ಸರ್, ಕೇಳ್ತೀರಾ ಒಂದು?
ಸರ್, ಈಗ ಆ, ಈ ತಿಂಗಳು ಹದಿನೈದಕ್ಕೆ ಭಾರತದ ಸ್ವಾತಂತ್ರ್ಯ ದಿನಾಚರಣೆ.
ಹೌದು.
ಒಂದನೇ ತಾರೀಕಿಗೆ ನೀವು ಸಾಗರದ ನಗರಸಭೆಯ ಆವರಣದಲ್ಲಿ ಭಾರತದ ಸಂವಿಧಾನದ ಪೀಠಿಕೆಯ ಒಂದು ಆವರಣವನ್ನು ಇದನ್ನು ಇಲ್ಲಿ ಅನಾವರಣ ಮಾಡಿದ್ದೀರಾ. ಇದರ ಹಿಂದಿರೋ ಉದ್ದೇಶ ಏನು ಸರ್?
ಇದು ನಾವು ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ಕಾರದ ಆದೇಶದ ಮೇರೆಗೆ ಸಂವಿಧಾನದ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದ ಪೀಠಿಕೆಯನ್ನು ನಾವು ಓದು ಪಠಣ ಮಾಡಿ ಪ್ರಮಾಣ ವಚನ ಮಾಡಿ ತಗೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದರೆ ಈ ಏನು ಒಂದು ಅಖಂಡವಾದ ಸಂವಿಧಾನ ಇದೆ, ಆ ಸಂವಿಧಾನದ ಒಂದು ತಾತ್ಪರ್ಯ ಒಂದೇ ಒಂದು ನಾಲ್ಕಾರು ವರ್ಡ್ ವರ್ಡ್ಗಳಲ್ಲಿ, ಅಂದರೆ ಭಾರತದ ಪ್ರಜೆಗಳಾದ ನಾವು ನಮ್ಮ ಸಂವಿಧಾನವನ್ನು ಯಾವ ರೀತಿ ನಾವು ನಾವು ಒಪ್ಪಿಕೊಂಡಂಥ ಸಂವಿಧಾನಬದ್ಧವಾಗಿ ನಮ್ಮ ಕರ್ತವ್ಯಗಳೇನು, ನಾವು ಆ ಸಂವಿಧಾನವನ್ನು ಹೇಗೆ ಕಾಪಾಡಿಕೊಂಡು ನಮ್ಮ ಸ ವೈಯಕ್ತಿಕ ಜೀವನ ಅಥವಾ ಸರ್ಕಾರ ಸೇವೆಗಳನ್ನು ನಡೆಸಬೇಕು ಅನ್ನೋದನ್ನು ಬಾಬಾ ಸಾಹೇಬರವರ ಒಂದು ಇದೊಂದು ಸಂವಿಧಾನದ ಪೀಠಿಕೆ ಇದು. ಇದನ್ನು ಒಂದು ನಮ್ಮದು ಸಾರ್ವಜನಿಕ ಕಚೇರಿ ಆಗಿರೋದ್ರಿಂದ ಈ ಒಂದು ನಮ್ಮ ಕಚೇರಿಗೆ ಪ್ರತಿದಿನ ನೂರಾರು ಜನ ಬರ್ತಾರೆ. ಅವರಿಗೆ ನಮ್ಮ ಸಂವಿಧಾನ ಅಂದರೆ ಏನು, ಸಂವಿಧಾನದಲ್ಲಿ ನಮ್ಮ ಭಾಗ ನಮ್ಮ ಕರ್ತವ್ಯಗಳೇನು, ನಾವು ಹೇಗೆ ಅದನ್ನು ಪಾಲನೆ ಮಾಡಬೇಕು, ನಾವು ಸಹ ಅಳವಡಿಸ್ಕೋಬೇಕು, ನಮ್ಮದು ಜವಾಬ್ದಾರಿಗಳಿದೆ ಅನ್ನೋದು ಸ್ವಲ್ಪ ಮಟ್ಟಿನ ಜನರಿಗೆ ಒಂದು ಪ್ರಚಾರ ಆಗಲಿ ಅಂತ ಹೇಳಿ ನಾವು ಇವತ್ತು ಇಲ್ಲಿ ನಮ್ಮ ಸಂವಿಧಾನ ಪೀಠಿಕೆಯನ್ನು ಅಳವಡಿಸಿದ್ದೀವಿ. ಇವತ್ತು ನಮ್ಮ ಅಧ್ಯಕ್ಷರು ಇಲ್ಲಿ ಇರಬೇಕಿತ್ತು. ಇದು ಒಂದನೇ ಆಗಸ್ಟ್ ಒಂದನೇ ತಾರೀಕು ಅಂದರೆ ಇದು ಸ್ವಾತಂತ್ರ್ಯವಾದ ತಿಂಗಳಿದು. ಆಗಸ್ಟ್ ತಿಂಗಳು ಅಂದರೆ ನಮಗೆ ಆಗಲ್ಲ ಸ್ವಾತಂತ್ರ್ಯ ದಿನಾಚರಣೆ ತಿಂಗಳು ಅನ್ನೋ ಕಾಲ ಇತ್ತು. ಇವತ್ತು ಅಧ್ಯಕ್ಷರು ನಾವು ಕಾರ್ಯನಿಮಿತ್ತ ಶಿವಮೊಗ್ಗ ಹೋಗಿದ್ದಾರೆ, ಅವರು ಇರಬೇಕಿತ್ತು. ಒಂದನೇ ತಾರೀಕೆ ಅಳವಡಿಸಬೇಕು ಅಂತೇಳಿ ನಾವು ಮಾಡಿಟ್ಕೊಂಡು ಇವತ್ತು ಅಳವಡಿಸಿದ್ದೀವಿ. ಇದರಿಂದ ಜನ ಸದುಪಯೋಗ ಪಡ್ಕೊಂಡು ನಮ್ಮ ಸಮಾಜಕ್ಕೊಂದು ಸಂದೇಶ ಹೋಗಲಿ ಅನ್ನೋದು ನಮ್ಮ ಉದ್ದೇಶ.
ಸರ್, ಆ್ಯಕ್ಚುಲಿ ಸಂವಿಧಾನದ ಬಹಳ ಮುಖ್ಯವಾದಂಥ ಇದೇನೆಂದರೆ ಜಾತ್ಯತೀತತೆ, ಬಾತ್ ಭ್ರಾತೃತ್ವ ಮತ್ತು ಪ್ರತಿಯೊಬ್ಬರಿಗೂ ಒಂದು ವ್ಯಕ್ತಿ ಗೌರವ ಆ, ಕೊಡುವಂಥದ್ದು ಸಂವಿಧಾನದ ಮೂಲ ಆಶಯ.
ನಮಸ್ಕಾರ.
ತಮ್ಮ ನಗರಸಭೆಯಲ್ಲಿ ತಮ್ಮ ಕ- ಕಮಿಷನರ್ ಆಗಿ ಈ ವ್ಯಕ್ತಿ ಗೌರವ, ಆ, ಮ- ಭ್ರಾತೃತ್ವ, ಸೌಹಾರ್ದತೆ ಥರದ ಚಟುವಟಿಕೆಗಳು ನಡೀತಿದೆ ಅಂತ ನಿಜವಾಗ್ಲೂ ಖಂಡಿತವಾಗ್ಲೂ ಭಾವಿ ಭಾವಿಸ್ತೀರಾ?
ಅಲ್ಲ, ನಮ್ಮ ಪ್ರಯತ್ನ ಆ ನಿಟ್ಟಿನಲ್ಲಿದೆ.
ಹಾಂ.
ಆ ಆ ರೀತಿ ಯಾರಿಗಾದರೂ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಥವಾ ವ್ಯಕ್ತಿ ಹಕ್ಕಿಗೆ ಇನ್ನೊಂದಕ್ಕೆ ಬಾಧ್ಯತೆ ಆದರೆ ತಾವುಗಳು ಮಾಧ್ಯಮ ಮಿತ್ರರಿದ್ದೀರಿ, ನೀವು ಸಾರ್ವಜನಿಕರಿಂದ ಅಭಿಪ್ರಾಯ ತಗೊಂಡು ಇಂಥ ವ್ಯಕ್ತಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಅವನ ಹಕ್ಕಿಗೆ ಬಾಧ್ಯತೆ ಆಗ್ತಾ ಇದೆ ಅಂತ ಏನಾದರೂ ತಾವು ನಮ್ಮ ಗಮನಕ್ಕೆ ತಂದರೆ ನಮ್ಮ ಕರ್ತವ್ಯ ಅದು. ಈಗ ಸಾರ್ವಜನಿಕರ ಕರ್ತವ್ಯ ಬೇರೆ, ಬಟ್ ನಾನೊಬ್ಬ ಅಧಿಕಾರಿಯಾಗಿ ನನ್ನ ಮೂಲ ಕರ್ತವ್ಯ ಈ ದೇಶದ ಪ್ರತಿಯೊಬ್ಬನಿಗೂ ಒಬ್ಬ ಸ್ವ ಒಬ್ಬ ವ್ಯಕ್ತಿಗೆ ಸಿಗಬೇಕಾದಂಥ ಸ್ವಾತಂತ್ರ್ಯಕ್ಕೆ ಯಾವುದೇ ಧಕ್ಕೆ ಆಗದಂಗೆ ನೋಡ್ತಕ್ಕಂಥದ್ದು ಸರ್ಕಾರಿ ನೌಕರನ ಕರ್ತವ್ಯ. ಅದನ್ನು ನಾವು ಮಾಡ್ತೀವಿ. ನಮಸ್ಕಾರ.